ಎಲ್ಲ radio Siddhartha ninety point eight F M ಕೇಳುಗರಿಗೆ ಸ್ವಾಗತ. ನಾನು ಮಮತಾಜಿ ಮಾತನಾಡುತ್ತಿದ್ದೇನೆ. ಪ್ರಿಯ ವಿದ್ಯಾರ್ಥಿಗಳೇ ಹಾಗೂ ಕೇಳುಗರೆ, ನಿಮಗೊಂದು ಸಿಹಿ ಸುದ್ದಿ. S S I B M ವಿಭಾಗದ ನೂತನ ಕಟ್ಟಡವನ್ನು SSAHE ವಿಶ್ವವಿದ್ಯಾನಿಲಯದ ಕುಲಾಧಿಪತಿಗಳಾದ ಮಾನ್ಯ ಡಾಕ್ಟರ್ ಜಿ parameswara ಅವರು ಉನ್ನತ ಶಿಕ್ಷಣದ ಕಾಳಜಿಯಿಂದ ನೂತನ ಆಧುನಿಕ ಸೌಲಭ್ಯಗಳುಳ್ಳ ಕೊಠಡಿಗಳನ್ನು ಲೋಕಾರ್ಪಣೆಗೊಳಿಸಲಿದ್ದಾರೆ. ಎರಡು ಅಂತಸ್ತಿನ ಕಟ್ಟಡದಲ್ಲಿ ಆಧುನಿಕ ತಂತ್ರಜ್ಞಾನದ ನೂತನ ಕೊಠಡಿಗಳು, L E D display board class ರೂಮ್ಗಳು, ಹೊಸ ಲ್ಯಾಬ್, ಕಂಪ್ಯೂಟರ್ ಸೇರಿದಂತೆ ಎಲ್ಲವೂ ಹೊಸದು. ಈ ಸುಂದರ ವಾತಾವರಣದಲ್ಲಿ ನೆಮ್ಮದಿಯಾಗಿ ವಿದ್ಯೆ ಕಲಿಯೋಣ ಬನ್ನಿ. ನಿಮ್ಮನ್ನು ಮತ್ತೆ ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇನೆ. ನಿಮ್ಮ ನಂಬುಗೆಯ ಪ್ರಾಂಶುಪಾಲರಾದ ಡಾಕ್ಟರ್ ಮಮತಾಜಿ.